ಪಕ್ಕ ದೂರನೇ ಬಂದಿರಾ? ಅಬ್ಬಬ್ಬಬ್ಬಬ್ಬಬ್ಬ, ಇರುವಾಗಲ ಬಂದಿದ್ದ ನಾನು ಲಕ್ಕಿಯಿಂದ. ಸಾಮರುಜ್ಜಿ ಬೇಡ್ಕೊಳ್ಳಿ, ಮಕ್ಕಳಾಗ್ತದೆ. ಅದನ್ನ ಹೇಳಿದ್ ಮಕ್ಕಳಾಗ್ತದೆ, ಹೋಗಿ ಯಂತ್ರ ಹಾಕೊಳ್ಳಿ ಅಂದ. ಕೊಡ್ಲ? ಹಾ,
ಹೋಗು ಹೋಗು, ಮುಂದಕ್ಕೆ ಹೋಗು. ಅವ್ರು ಬಂದ ಬಂದ ಹೋಗು ಮುಂದೆ.
ಅಲ್ಲಿ ತಾಯಿ ತಂಗಿ
ಇಲ್ಲ
ಅಲ್ಲ, ಅಲ್ಲೇ ಹ್ಯಾಂಡಿಕ್ಯಾಪ್ಟರ್ ಇಬ್ರು ಯಾರಿದ್ದೀರಾ? ಹ್ಯಾಂಡಿಕ್ಯಾಪ್ ಮಕ್ಕಳು ಹಾಕು. ಅಲ್ಲಿ ಹ್ಯಾಂಡಿಕ್ಯಾಪ್ ಮುಗಿತಲ್ಲ ಎಲ್ಲದು. ಬಾ ತಂಗಿ, ಬಾಲ್ ತಂಗಿ, ಬಾಲ್ ಮಗ ಬಾ ಮಗಳ. ಅಲ್ಲ, ನಾ ಬರ್ತೀನಿ, ಬಾಲ್ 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 ಮಗಳ ಬಾಲ್. ಯಾವ ತಂಗಿ ನಿಂದು? ಅವ್ವ ಹುಬ್ಬಳ್ಳಿ ಏನ್ರೇ? ಬಾ ಬರ್ರಿ ಒಬ್ರೆ, ಬರ್ರಿ, ಇಬ್ರು ಬರ್ರಿ, ಇಬ್ರು ಬರ್ಲಿ. ಅತ್ತಂಗಿರೇನ್ರಿ ನೀವು? ಅಕ್ಕ ತಂಗಿರ? ಅಣ್ಣ ಮಾಡ್ಕೊರ್ರಿ ನನ್ನ.
ಓಕೆ, ಸೈಡು.
ಬರ್ರಿ ಬರ್ರಿ ಬರ್ರಿ. ಹೇಳಿದ್ ಮಾಡ್ರಿ ಅವರೇ, ಆಯ್ತಲ್ರಿ. ಉತ್ತು ಮಣ್ಣು ಹಾಲು ಬೇಯಿಸಿ ಬಚ್ಚಬೇಕು ಅದಾ.
ರಾಗಿ ಗಂಜಿ ಅದನ್ನೆಲ್ಲ ಇದು ಮಾಡಿ
ಬಾಯ್ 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 ಬಾಯ್. ಜಾಗ ಬಿಡಿ, ಜಾಗ ಬಿಡಿ. ಚೇತಾತ್ಮ ಜಾಗ ಬಿಡಮ್ಮ. ಲಕ್ಕ್ಯ ಇಲ್ಲೇ ಹೆಂಗ್ ಆಡ್ತಿ? ಇಲ್ಲೇ ಬಿದ್ದರೆ ಹೋಗಿ ಸುಮ್ ಕುತ್ಕ.
ಸೆರೆಲಾಕ್ ಮಾಡ್ತೀವಲ್ಲ,
ಏನ್ ನೋಡಿದ್ರೆ ಬಂದಂಗೆ ಆಡ್ತಿ. ಹುಬ್ಳಿಯಿಂದ ಇಲ್ಲೇ ಐತೆ, ನೆನ್ನೆ ಬಂದಾರ ಆಟ ಆಗ್ಯಾರ, ನಾನು ಸಿಕ್ಕಿಲ್ಲ ಅಂತ.
ಎಲ್ಲ ಉರಿ ಉರಿಬೇಕಲ್ಲ, ಸೇಮ್ ಸೆರೆಲಾಕ್
ಕಟ್ಟಿರಾ? ತೊಳಿ ನೀವು ಈ ಕಡೆ ಹಂಗಾರೆ ಬಂದ್ಬಿಡಿತೀನಿ ನಿಮಗೆ, ಆಯ್ತಾ?
ಸಿಂಪಲ್ ಆಗಿರ್ಬೇಕಂದ್ರೆ ಸೆರೆಲಾಕ್ ಅಂದ್ರೆ
ನಮ್ದು ನಾನು ಬರ್ತೀನಿ. ಹಾಂ,
ಈ ಕಡೆ ಬರಮ್ಮ. ಅಮ್ಮ ಅಮ್ಮ ಇವ ನೀನು ಬೀಳಬೇಡ, ಬೈಸ್ಕೊಂತಿದ್ದಿ
ಎಲ್ಲಿದ್ದಾರೆ ಅವರು? ಯಾರು ಬನ್ನಿ ಮಾತು ಬರ್ತೀನಿ ನಾನು. ಆ ತಾಯಿನ ಪಕ್ಕ ನಿಮ್ಮ ತಾಯಿನದು?
ಹೇಳಿದ್ವಿ. ಈ ಕಡೆ ಬಾಪ, ನೀ ಆಶೀರ್ವಾದ ತಗೊಂಡೆ, ನೀ ಈ ಕಡೆ ಬಾ, ಈ ಕಡೆ ಬರ್ರಿ, ಈ ಕಡೆ ಬರ್ರಿ, ಈ ಕಡೆ ಬರ್ರಿ, ಈ ಕಡೆ ಬರ್ರಿ.
ಒಂದು ನಿಮಿಷ ಬಂದೆ ಅಮ್ಮ, ಬೇಜಾರ ಕಳಿಸ್ಬಿಡ್ತೀನಿ ಮಗನ.
ಏನಿಲ್ಲ, ಈ ಕಡೆ ಬಾ ಅಮ್ಮ. ಅದನ್ನೇ ಅವ್ರು ಅವಾಗಲೇ ಹೇಳ್ತಾರೆ.
ಮಾತಾಡೋಣ, ಬಿಟ್ಬಿಡಿ.
ಒಂದು ನಿಮಿಷ. ಹಾಂ,
ರಮಣ.
ಹಾಂ, ಕೂತಮ್ಮ ಇಲ್ಲಿ.
ಅಲ್ಲಿ ಕೂತ ಸ್ವಲ್ಪ ಸರಿಯಪ್ಪ.
ಅಮ್ಮ ಲಕ್ಕಿಯಿಂದ ಬಂದಂಗೆ ಆಡ್ತಿ ಹೋಗಿ. ನೆನ್ನೆ ಬಂದ್ರೆ ಕಣಮ್ಮ ಅವ್ರು ಮುಗ್ಗುಡ್ಕೊಂಡು ನೆನ್ನೆ ಬಂದಾರಮ್ಮ, ಇರ್ಲಿಲ್ಲ ನೆನ್ನೆ. ನೆನ್ನೆ ಬಂದು ಕಾಯ್ತಾರ ಅವರು. ತಡ್ರಿ, ಹಂಗೆ ಆಡ್ಬೇಡ್ರಿ. ಏನಂಗೆ ಆಡ್ತೀರ? ನಾನು ಹೇಳಿದ್ರೆ ಚಿಕ್ಕಮಗಳೂರು, ಈ ಕಡೂರು, ಸಾಗರಪ್ಪನವ್ರು ಹಿಂಗೆ ಆಡ್ತಾರೆ. ಲಕ್ಕೆ ಇಲ್ಲೇ ಅಮ್ಮ ಮಾರು ಹದಿನೈದು ಕಿಲೋಮೀಟರ್ ಆಗುತ್ತೆ. ಯಾಕೆ ಹಂಗೆ ಆಡ್ತೀರಿ? ಹಾಂ, ಅದಾ ನೋಡಿ, ಇದ್ರ ಮೇಲೆ ತೀರ್ಥ ಯಾರು ನೋಡಿ, ಇದು ಕೇಳಿ. ತೀರ್ಥ ಈ ಕಡೆ ಈ ಕಡೆ ಈ ಕಡೆ ಕೂಗಾಡ್ಬಿಡ್ರಿ ನೋಡಿ, ಹೆಂಗೆ ಕೂಗಾಡ್, ಈ ಕಡೆ ಈ ಕಡೆ ಕೂಗಾಡ್ತಾರೆ. ಇದು ತಿರ್ಗಾ ಕಾಯಲ್ಲಿ ನೋಡಿ ಬೇಕಾದ್ರೆ ಹೆಂಗ್ ಆಡ್ತಾರೆ ಅಂತ ಅಲ್ವಾ?
ಸರಿ, ಒಳಗೆ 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 ಬಾರ.
ಸಂಬಳ ಕೇಳ್ಕೊಂಡ್ ನಾಯಿ ಕಾದಂಗೆ ಕಾಯ್ತೀವಿ ಅಲ್ವಾ? ಯಾವ್ದಾದ್ರು ಆಫೀಸ್ ಗೊತ್ತಮ್ಮ, ರಾಯ ಸಮುದ್ರ, ಬೆಟ್ಟ, ಮೆಣಸ ಎಲ್ಲ ಬಂದಿದ್ದೀನಿ.
ಏನಾಗಿತ್ತಮ್ಮ? ಯಾರಿಗೆ? ನಿಮಗ ಏನಂತ ಬೇಡ್ಕೊಂಡಿದ್ರಿ?
ಏನಂತ ಬೇಡ್ಕೊಂಡಿದ್ರಿ? ಸತ್ತೋಗ್ಬಿಡ್ತೀನಿ ಅನ್ಕೊಂಡಿದ್ದ, ಈಗ ಚೆನ್ನಾಗೈತಿ ಪುಟ್ಟ. ಕೆ ಆರ್ ಪೇಟೆ ಯಾವರು? ಒಂದು ಸಾರಿ ತಮ್ಮೇಲೆ ಒಂದು ಸಾರಿ ಕೊಡೋಣ ತಂಗಿ ಒಂದ.
ರಮಣ.
ಹಾಂ,
ಹಾಂ,
ಒಂದೊಂದು ಎಲ್ಲ ಕೀಳಕ್ಕೆ ಹೋಗ್ಬೇಡ್ರಿ ಅಕ್ಕ, ಕ್ಲೀನಾಗಿ ಕೇಳಿಸಲ್ಲ.
ಏ ಹಾಂ, ಚೆನ್ನಾಗದ ಈಗ.
ಹಾಂ, ಇವ್ರದ್ದು ಏನು ಹೇಳ್ತಾರಂತ
ಏ ಒಂದೇ ಸರಿ ನೋಡಿ, ಹೆಂಗ್ ಗೊತ್ತಾ, ನಾವು ಅಲ್ಲಿನೇ ಬಂದು ಇಲ್ಲಿ ಬಂದಂಗೆ ನೋಡಿ ಹುಷಾರಾಗಿ ಬಂದಳೆ. ಈ ಥರ ಖುಷಿ ಪಡೋಣ. ದುಡ್ಡು ಇಸ್ಕೊಂಡು ಅವ್ರನ್ನ ಬೈಕ್ ದುಡ್ಡು ಇಸ್ಕೊಂಡು ಕಿತ್ಕೊಂಡು ಕಳ್ಸಲ್ಲ. ಕರೆಕ್ಟನಪ್ಪ? ನೋಡಿ, ಬದುಕಲ್ಲ ಅಂದ್ರಂತೆ ಏನು ಸಂತೋಷ ಆಗುತ್ತೆ ಅಂದರೆ, ನಾನೇ ಪುಣ್ಯವಂತ ಅಂತ ತಾಯಿ ಪೂಜೆ ಮಾಡ್ತಾವ್ರೆ. ನೀವೆಲ್ಲ ಮೂರು ಸೀರೆ ಹೊಡೋಗ್ತೀರಿ ಅಲ್ವಾ? ಅಲ್ಲ, ಎಲ್ಲೋ ಕಾಯ್ತೀರಲ್ಲಪ್ಪ, ಟ್ರೈನ್ ಕಾಯ್ತೀರಿ, ಬಸ್ ಕಾಯ್ತೀರಿ, ಆಕ್ಸಿಡೆಂಟ್ ಆದ್ರೂ ಕಾಯ್ತೀರಿ. ಈ ಜಾಗ ಎಂಥ ಜಾಗವೇ, ನಾನೇ ಆಶ್ಚರ್ಯ ಪಡ್ತೀನಿ. ಒಂದೇ ಒಂದು ಸೊಳ್ ಕಡೆ ಬಂದ್ರೆ ಎಂಥ ಪುಣ್ಯವಂತ ನಾನು.
ನಾವು ಪುಣ್ಯಂತರು ಯಾ ನಾವು ದೇವ್ರನ್ನ ಯಾಕೆ ಮಾಡ್ತೀವಿ ಹೇಳ? ಅಪ್ಪ ಅಮ್ಮ ಇದ್ದಾರೆ, ಅಂತಮ್ಮಗಳಿದ್ದಾರೆ, ಒಗ್ಗಟ್ಟ ಇದೆ. ನಾವು ನೋಡಿಂದ ದತ್ತು ಮಕ್ಕಳಿದ್ದಾರೆ, ನಾವೆಲ್ಲ ನನ್ನೊಂದು ಸಂಘ ಇದೆ. ಹೆಂಗ್ ಗೊತ್ತಾ? ಅಪ್ಪ ಅಮ್ಮ ಸಾಕು ಒಂದು ಸಂಘ. ಹೆಂಗೆ ಸಂಘ ಹೇಳ್ರಿ? ನೀವು ಮನೆಗೆ ಹೋಗಿ ಓಡಾಡ್ತೀರಲ್ಲ, ಇದೇ ಇದೇ ಸಂತೋಷ. ಯಾರು ಓಡಾಡ್ತಾರ ಹೋಗಲ್ಲ, ಹೋಗಲ್ಲ ಅಂತ ಹೋಗಲ್ಲ. ಈಗ ಒಂದು ಇದೇ ಪುಣ್ಯ. ಯಾರು ಕೂಡ
ಇಲ್ಲಿ ಇಲ್ಲಿ ಇಲ್ಲಿ
ತಂಗಿ ಹುಡ್ಕೋ, ಹೆಸ್ರು ಕಾಳು, ಕಡಲೆಕಾಳು, ಹುಳ್ಳಿಕಾಳು.
ಇವನಿಗೆ ಮಣಿಪಾಲಲ್ಲಿ ಎಲ್ಲ ಒಂದು ಹದಿನೈದು ದಿನ ಅಡ್ಮಿಟ್ ಮಾಡ್ಕೊಂಡಿದ್ವಣ. ಇವ್ರನ್ನ ಎಲ್ಲಿ ಟೆಸ್ಟ್ ಮಾಡ್ಸಿದ್ರು ಬ್ಲಡ್ ಬರೋದು. ನಮ್ಮ ಮಾವನ ಮಗಳು ಬಂದು ಶನಿವಾರ ಹಿಂಗೆ ಕೈ ಮುಕ್ಕ ಅಲ್ಲಿ ಒಂದ್ಸರಿ ಕೈ ಮುಕ್ಕೊಂಡು ಹೋಗಿ ಟೆಸ್ಟ್ ಮಾಡಿಸು ಅಂತಂದ್ಲ. ನಾವು ಕೈ ಮುಕ್ಕೊಂಡು ಹೋಗಿ ಟೆಸ್ಟ್ ಮಾಡಿಸಿದ ತಕ್ಷಣ ನಾರ್ಮಲ್ ಬಂತು.
ಯಾವ ಅಕ್ಕ ತಮ್ಮದು?
ಶನಿವಾರ. ನಮ್ದು ಜಗಳೂರು, ದಾವಣಗೆರೆ ಡಿಸ್ಟಿಕ್, ಜಗಳೂರು ತಾಲೂಕು.
ಬೇಡ್ಕೊಂಡ್ರ ಅಮ್ಮನ ಮನೆಯಲ್ಲಿ?
ಅಲ್ಲಿ ಮನೆಗೆ ಅಮ್ಮ ಬೇಡ್ಕೊಂಡು ಟೆಸ್ಟ್ ಮಾಡಿಸ್ತು.
ಹಾಂ ಹಾಂ.
ಟೆಸ್ಟ್ ಮಾಡಿಸಿದ ತಕ್ಷಣ ನಾರ್ಮಲ್ ಬಂತು, ಅದಕ್ಕೆ ಬಂದು.
ಆಯ್ತು.
ತಂಗಿ, ನಿಂದ ಹೆಸರೇನಪ್ಪ?
ಇವನ ಹೆಸರು ರಾಘವೇಂದ್ರ.
ರಾಘವೇಂದ್ರ. ಒಂದ್ಸಲ ದೇವ್ರ ಆಶಾರ ಕೊಡ್ಲಿ ಅಂತ ಎಲ್ಲ ಇನ್ನೊಂದು ಬಿಡೋಣ. ನೀವು ನಂತರ ಕೊಡ್ತೀನಿ ಪಾಪ, ನಂತರ ನಂತರ ಕೊಡಿ ಅಂತ ರಾಮ
ರಮಣ ಅಂತ್ರ.
ಹ್ಮ್
ನಡ್ಕೊಂಬರಕ್ಕೂ ಆತಿರ್ಲಿಲ್ಲ ನಂಗೆ. ಸ್ಟೆಂಟ್ ಆಗಿ ಎರಡು ಸ್ಟೆಂಟ್ ಹಾಕಿದ್ರು. ಏನು ಮಾಡಿದ್ರು ಕಲ್ಲು ಕರಗಲಿಲ್ಲ. ಪಿತ್ತಕೋಶನೇ ತೆಗ್ದಾಕ್ಬೇಕು ಅಂತ ಹೇಳಿದ್ರು. ನಾನು ಇಲ್ಲಿಗೆ ಹರ್ಕೊಂಡ್ಮೇಲೆ ನಮ್ಮ ಅಕ್ಕ ಬಂದು I C ವಾರ್ಡ್ಗೆ ಹಾಕ್ಬೇಕು ಇನ್ನೇನು ಈಗ ಅವತ್ತೇ ಬಂದು ಫೋಟೋ ತಗೊಂಬಂದು ಯಂತ್ರ ಎಲ್ಲ ಕಟ್ಟಿದ್ಕೆ ನಿಮ್ಮ ಹತ್ರ ನಿಂಬೆಹಣ್ಣೆಲ್ಲ ಇಸ್ಕೊಂಬಂದು ತಲೆ ಅಡೆ ಇಕ್ಕಿದ್ರು.
ಹ್ಮ್
I C ವಾರ್ಡ್ಗೂ ಹಾಕ್ಲಿಲ್ಲ. ಇನ್ನು ಒಂದು ಹದಿನೈದು ದಿವ್ಸಕ್ಕೆ ಕಲ್ಲೇ ಕರ್ಗೋಯ್ತು, ಕಲ್ಲೇ ಇಲ್ಲ ಅಂದರು.
ಕೈ ಕೈ ಇದೆ.
ಇದೇ ಕೈ ನೀವೇ ಹಳದಿಂದ ಕರ್ಕೊಂಬಂದ್ರೆ ಈಗ ಚೆನ್ನಾಗೇ ನಿಂತಿದ್ದೀನಿ, ಆ ಥರ ನಿಂತಿದ್ದೀನಿ.
ನಾನೇ ಕರ್ಕೊಂಬಂದೆ ನಿನ್ನ, ನಾ ಕರ್ಕೊಂಬಂದ ಪುಟಿ.
ಅಲ್ಲೇ ರೋಡ್. ಹಾಂ, ರೋಡ್ನಿಂದ ಬರ್ ರೋಡ್ನಿಂದ ಬರಲ್ಲ, ರೋಡ್ನಿಂದ ಬರಲ್ಲ,
ಆಳದಿಂದ ಇಳಿಸ್ಕೊಂಬಂದ್ರಿ ನೀವೇನೆ.
ಓ ಮೈ ಗಾಡ್, ನಾನಾ?
ಆ ರೋಡ್ನಾಗೆ ಇದ್ದು.
ನಾನು ಈಗ ನೋಡಕ್ ಇನ್ನೊಂದು ದೇವಸ್ಥಾನ ಇದೆ.
ಏ ದೇವ್ರು ಇರ್ಬೇಕು ಕಣ ತಂಗಿ, ನಾನಲ್ಲ ದೇವರು, ಅಲ್ಲಿ ದೇವ್ರಿದೆ.
ಹ್ಮ್, ನೀವೇ ಸ್ವಾಮಿ.
ಆದ್ರೆ ಒಳ್ಳೇದಾಗಲಿ, ನಂಗೆ ಗೊತ್ತು ಮರ್ತಿದ್ದೀನಿ, ಒಳ್ಳೇದಾಗಲಿ ನಿಂಗೆ. ಆಯ್ತಾ? ಅದಾ ಭಾಳ ಖುಷಿ ಆಗೋದು ಹೆಂಗ್ ಗೊತ್ತಾ? ಏನ್ ಹೇಳಿ ಖುಷಿ ಆಗತ್ತ
ಈಗ ಕಲ್ಲೇ ಎಲ್ಲ ಪಿತ್ತಕೋಶನೂ ತೆಗಿಲಿಲ್ಲ ಸ್ವಾಮಿ.
ತಂಗಿಯವ್ವ? ನಿಮ್ಮ ನಂಬಿಕೆ ನಿಜ ಆಗ್ಲಿ ಅಲ್ಲ, ನಿಮ್ಗೆ ಆರೋಗ್ಯ ಕೊಡ್ಲಿ, ಇಷ್ಟು ನಾವು ಬೇಡದು. ನಾವು ಇವತ್ತೇ ಇನ್ನೊಂದ್ಸರಿ ಹೇಳ್ತೀನಿ, ಲಾಸ್ಟ್ ಫೈನಲ್ ಮತ್ತೆ ಮಾಡಲ್ಲ. ಯಾಕೆ ದೇವ್ರ?
ಮನೆಗೆ ಏನೂ ತಿಂದಿರಲ್ಲ ಸ್ವಾಮಿ, ಏನೂ ತಿಂದಿರಲ್ಲ.
ಹ್ಮ್ ಹ್ಮ್ ಹ್ಮ್
ಕುಂಡ್ರಿಸ್ಕೊಂಬಿಟ್ರೆ ಹಂಗೆ ಬಿದ್ದೋಗ್ಬಿಡೋರು, ನೀರು ಹಂಗೆ ಸುರಿಯೋದು.
ಹ್ಮ್ ಹ್ಮ್
ನಾನು ನೋಡ್ತಾ ಇದ್ದು ತಾಯಿ ನಮ್ಮ ಜ್ಞಾಪಿಸ್ಕೊಂಡು ಯೂಟ್ಯೂಬ್ನಲ್ಲಿ ಮೀಸಲು ಕೊಡಿಸಿ ಎರಡು ರೂಪಾಯಿ ಮೀಸಲು ಕಟ್ಟಿ ಒಂದು ಪ್ಯಾಕೆಟ್ ಅಕ್ಕಿ ಕೊಡಿಸಿ ತಾಯಿ ನಮ್ಮವ್ವ ನಮ್ಮ ಕೈಲಾಗೋದು ಅಷ್ಟೇನಾ ಬಂದು ನಿಂತು ತೀರ್ಥಾಕ್ಷ ಮಂಗಳಾರತಿ ಮಾಡ್ಸ್ಕೊಂಡು ಹೋಗ್ತೀನಿ ಅಂತ.
ಹ್ಮ್ ಹ್ಮ್
ಅವತ್ತು ರಾತ್ರಿಗೇನ ಎದ್ದು ಹೋಗಿ ಬಾಗಿಲು ತಕೊಂಡು ಆಚೆ ಹೋಗಕ್ಕೆ ಹೋಗ್ಯಾರಿ ಬುಕ್ಕಾಪಟ್ಟಣ.
ಹ್ಮ್ ಯಾವ ಊರು ಸರ್? ಬುಕ್ಕಪಟ್ಟಣ. ಬುಕ್ಕಪಟ್ಟಣ. ನಮ್ಮ ನಮ್ಮ ಅಮ್ಮ ನಮ್ಮ ಅಜ್ಜಿ ತಂಗಿ ತಂಗಿರೋದು.
ಇವ್ರು ಯಾರ ಮನೆ ಹೇಳಿ ಸ್ವಾಮಿ ಗೊತ್ತು.
ಆಮೇಲೆ ಹೇಳ್ತೀನಿ, ಬಂದಿರಿ ಬೇಡಲ್ಲ, ಅಲ್ಲಿ ಬರ್ತಾರೆ, ಅಲ್ಲಿ ಬರ್ತಾರೆ, ಅಲ್ಲಿ ಬಂದ್ಬಿಡ್ತಾರೆ, ಜನ ಕ್ರೌಡ್ ಆಗ್ಬಿಡ್ತಾರೆ.
ಹಂಗಾಯ್ತು ಸ್ವಾಮಿ, ಹಂಗಾಗಿ ಇವತ್ತು ಬಂದ್ವಿ ಹ್ಞೂ, ಇವಾಗ ಚೆನ್ನಾಗವ್ರಿ,
ಚೆನ್ನಾಗಿದ್ದಾರೆ.
ಚೆನ್ನಾಗ್ ಅವ್ರು ಒಬ್ಬರೇ ಓಡಾಡ್ತಾರೆ.
ಓಡಾಡ್ತಾರೆ ಸ್ವಾಮಿ.
ಏನು ಮಾಡ್ಬೇಡ, ಎಳ್ನೀರು, ಕಲ್ ಸಕ್ಕರೆ, ತುಳಸಿ ಎಲೆ, ಬಿಸಿ ಬಿಸಿ ಊಟ, ಇಷ್ಟೇ.
ಇವ್ರ ಅವ್ರ ಮಗ ಮಗ ಇವ್ರ ಮಗ ಇವ್ರು ನನ್ನ
ಹಾಂ, ಮಗ ಗೀಗ ನಾನು ತಾನೇ ಮಾಡಲ್ಲ, ನೀ ಕೆಲಸ ಮಾಡೋಬೇಕು. ಮಗ ಹೆಂಡ್ತಿ ಗಿಂತಿ ನಮ್ಗೆ ಏನೂ ಇಲ್ಲ, ಕೆಲಸ ಮಾಡೋ ಮಾತ್ರ ಒಪ್ತೀನಿ ನಾನು.
ಕೆಲಸ ಮಾಡ್ಬೇಕಾದ್ರೆ ನಂಗೆ ನೋವು ಜಾಸ್ತಿ ಬರೋದು, ಗಾರೆ ಕೆಲಸ ಮಾಡೋದು.
ಹ್ಞೂ
ಹಂಗಾಗಿ ನಾನು ಬಂದು ಒಂದ್ಸತಿ ಹಿಂಗೆ ನೋಡ್ಕೊಂಡಿದ್ದು, ಫೇಸ್ಬುಕ್ ನೋಡ್ಕೊಂಡಿದ್ದು ಬಂದಿದ್ದು.
ಹ್ಞೂ
ಯಾರು ಕೇಳಲಿಲ್ಲ. ನಾನು ಡೈರೆಕ್ಟಾಗಿ ಬಂದೆ, ನೋಡ್ಕೊಂಡು ಹೋದ, ಒಂದ್ಸತಿ ಪೂಜೆ ಮಾಡ್ಸ್ಕೊಂಡಿದ್ದು. ಅಪ್ಪಾಜಿ ಇರಲಿಲ್ಲ, ಬೇರೆ ಇನ್ನೊಬ್ರು ತನ್ನವರು ಯಾರೋ ಇದ್ರು, ಏನಾರು.
ಹ್ಞೂ
ಸಾಯಂಕಾಲ ಪೂಜೆ ಮಾಡ್ಸ್ಕೊಂಡು ಹೋದೆ. ತಿರ್ಗಾ ಮತ್ತೆ ತೇರ್ ತಗೊಂಡು ಹೋಗು ಅಂತ ಹೇಳಿದ್ರು. ತಗೊಂಡು ಹೋದೆ, ಒಂದ್ ಸ್ವಲ್ಪ ಕುಡ್ದೆ. ಅವತ್ತಿಂದ ನಂಗೆ ಏನು ನೋವಿಲ್ಲ, ಏನೂ ಇಲ್ಲ. ಆಮೇಲೆ ನನ್ನ ಮಗಳದ್ದು ಒಂದ್ ಸ್ವಲ್ಪ ಪ್ರಾಬ್ಲಮ್ ಇತ್ತು, ಹೇಳ್ಕೊಂಡೆ, ಅದು ಒಂದ್ ಈಗ ಪರವಾಗಿಲ್ಲ ಎಲ್ಲ. ಹಂಗಾಗಿ ಇವರು ನನ್ನ ಬಾಮ ಬಾಮ ಹೆಂಡ್ತಿನೇ, ನನ್ನ ತಂಗಿನೇ.
ಇವ್ರು ಇವ್ರು ಯಾರು? ಹ್ಞೂ
ಅದಕ್ಕೆ ಅದು ನಂಬ್ಕೊಂಡು ಬರ್ರಪ್ಪ, ನಾನು ಕರ್ಕೊಂಡಿದ್ದೀನಿ ಅಂತ.
ಒಂದ್ಸರಿ ಇಲ್ಲ ನೋಡಿ, ಏನ್ ಗೊತ್ತಾ, ಮೈಗೆ ಅಂತರ ಹಾಕೊಳ್ಳಿ. ಇನ್ನೊಂದು ಲಾಸ್ಟ್ ಹೇಳ್ಬಿಡ್ತೀನಿ, ಮನೆಗೆ ತೊಂದ್ರೆ ಅಂತ ತಂಗಿ ನಿಮಗೆ ಗೊತ್ತಾಗುತ್ತ ಮಗಳೇ, ಮನೆಗೆ ತೊಂದ್ರೆ ಬಡವರಾದ್ರೆ ದೇವ್ರೇನು ಎಲ್ಲರೂ ಅಂತರ ಹಾಕೊಳ್ಳಿ, ಎಲ್ಲರೂ ಬರಿ ಕಡಿ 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 ಇನ್ನಲ್ಲ. ಒಂದೇ ಒಂದು ಮನೆ ಹಾಲಲ್ಲಿ ಫೋಟೋ ಇಡಿ ಗಡಿ ಇಟ್ಟಂಗೆ ಸ್ವಲ್ಪ ತೇರ್ ತಗೊಂಡೋಗಿ, ನಿಮ್ಮ ಮನೆ ಹುಷಾರಾಗಲ್ಲ ಅಂದ್ರೆ ಚಂಬು ತಂಬಿಗೆ ಅಂತೀವಿ ನಾವು, ಚಂಬು ಅಂತೀವಿ, ಚಂಬು ಗೊತ್ತಲ್ಲ ಮಗಳೇ, ಈ ಚಂಬಲ್ಲಿ ನೀರು ಕೊಡಿ, ಸ್ವಲ್ಪ ತೇರ್ಥ ಹಾಕಿ, ಜಾಸ್ತಿ ತೇರ್ಥ ವೇಸ್ಟ್ ಮಾಡಬೇಡಿ, ಯಾಕಂದ್ರೆ ತುಂಬಾ ತೇರ್ಥ. ಸ್ವಾಮಿ ಮಾತಾಡ್ಸಿದ್ಯಾ ಇದೆಲ್ಲ ಕರೆಕ್ಟಾಗಿ, ಸ್ವಾಮಿ ಏನ್ ಮಾಡಿ ಎಲ್ಲ ಕರೆಕ್ಟಾಗಿರೋದು.
ನಾನೇ ಹೇಳಿ.
ಫಸ್ಟ್ ನಡ ನೋವಾಗಿತ್ತು, ಬೆನ್ನು ಮೂಳೆ ಬೆಂಡಾಗ ಅಂತ ಹೇಳಿದ್ರು ಡಾಕ್ಟ್ರು. ಸ್ಕ್ಯಾನಿಂಗ್ ಮಾಡಿಸಿದಾಗ ಬೆನ್ನು ಮೂಳೆನೇ ಬೆಂಡಾಗ್ಬಿಡು ಅಂತ ಹೇಳಿದ್ರು.
ಹಾಂ ಹಾಂ
ಆವಾಗ ಹಾಸ್ಪಿಟ್ಲ್ಗೆ ಹೋಗಿ ತೋರಿಸ್ದೆ ಎರಡು ಮೂರು ಸರಿ, ಅದು ಬೆನ್ನು ಮೂಳೆ ಬೆಂಡ ಅಂತ ಹೇಳಿದ್ರು. ಆರು ತಿಂಗಳು ರೆಸ್ಟ್ ಮಾಡ್ಬೇಕು ಅಂತ ಹೇಳಿದ್ರು.
ಆರು ತಿಂಗಳು
ಆರು ತಿಂಗಳು. ಆಮೇಲಿಂದ ಇವ್ರದ್ದು ಇಲ್ಲಿ ಕರ್ಕೊಂಡ್ರು. ಕರ್ಕೊಂಡು ಒಂದೇ ದಿನಕ್ಕೆ ನಂಗೆ ನಡ ನೋವು ವಾಸಿ ಆಗೋಯ್ತು. ಒಂದೇ ದಿನಕ್ಕೆ
ಒಂದೇ ದಿನಕ್ಕೆ ವಾಸಿ ಆಯ್ತಾ? ಗುರುಗಳೇನು ಮಾಡಿದ್ರು?
ಗುರುಗಳು ಆಶೀರ್ವಾದ ಮಾಡಿದ್ರು. ಅಲ್ಲಿ ತಲೆ ಮೇಲೆ ಕೈ ಮಾಡಿ ಆಶೀರ್ವಾದ ಮಾಡಿ ಅಂತ ಕಟ್ಟಿದ್ರು.
ಹಾಂ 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 ಆವಾಗಲೇ ಹುಷಾರಾಯ್ತಾ?
ಅವತ್ತು ಒಂದೇ ದಿನಕ್ಕೆ. ಅದು ನಾಳೆ ಕೆಲ್ಸಕ್ಕೆ ಹೋದೆ, ಮಾತ್ರೆನೇ ತಗೊಳ್ಳಿಲ್ಲ.
ಮಾತ್ರೆನೇ ತಗೊಳ್ಳಿಲ್ಲ.
ಅದ್ರ ನಾಳೆಗೆ ಅದಾದಮೇಲೆ ಸ್ವಲ್ಪ ಹಾರ್ಟ್ ಪ್ರಾಬ್ಲಮ್ ಆಯಿತು.
ಆರು ತಿಂಗಳಿಂದ ಮಾತ್ರೆ ನುಂಗ್ತಿದ್ರು.
ಆವಾಗ ಬಂದು ತಡ ಹೊಡಿಸ್ಕೋದೆ.
ಹಾಂ ಹಾಂ
ಜಯದೇವಲ್ಲಿ ಸ್ಟೆಂಟ್ ಹಾಕ್ಬೇಕು ಅಂತ ಹೇಳಿದ್ರು. ಸ್ಟೆಂಟ್ ಹಾಕಿಸ್ದೆ. ಸ್ಟೆಂಟ್ ಹಾಕಿದ್ಮೇಲೆ ಇವಾಗ ಎಲ್ಲ ಆರೋಗ್ಯವಾಗಿದ್ದೀನಿ. ಈಗ ಸೇಬು ಸ್ವಲ್ಪ ಸ್ವಲ್ಪ ನೋವು ಬರುತ್ತೆ ಅಷ್ಟೇ.
ಇಲ್ಲಿ ನೋಡಿ
ಒಟ್ಟಿಗೆ ಅಮ್ಮನ ನಂಬ್ಕೊಂಡ್ಮೇಲೆ ಹುಷಾರಾಗಿದೆ ನಿಮಗೆ?
ಕಂದ, ಏನ್ ಗೊತ್ತಾ, ಕೈ ನಂದಲ್ಲ ದೇವ್ರದ್ದು, ನಾನು ಸುಮ್ಮನೆ ಆಶೀರ್ವಾದ ಆಯ್ತಾ. ಇನ್ನೂ ನೀನು ಅವ್ನು ಯಾವನೋ ಅಣ್ಣ ನಿನಗೆ ಏನು ಮಾಡ್ತಾನೋ ಗೊತ್ತಿಲ್ಲ, ನಾನು ಅಣ್ಣ ಆ ಥರ ಮಾಡೋದಿಲ್ಲ, ಮದ್ದೆ ಕೈ ಬಿಡಲ್ಲ, ಅವಳು ಸೇವೆ ಮಾಡು. ಹಾಂ, ವರ್ಷಕ್ಕೊಂದ್ಸರಿ ಬಾ, ನಾನೇ ಬಂದ್ಬಿಡ್ತೀನಿ. ನಿನ್ನ ಗಂಡನಿಗೆ ಆದಷ್ಟು ಬೇಗ ಆರೋಗ್ಯ ಕೊಡಲಿ ದೇವರು. ನಿಮ್ಮ ಇದರಲ್ಲಿ ಕೇಸಲ್ಲಿ ನಿಮಗೆ ನಿಮ್ಗೆ ಏನು ತೊಂದರೆ ಆಗಿದೆ ಅದು ನಿಮಗೆ ದೇವ್ರು ತುಂಬಿಕೊಡ್ಲಿ ಅಂತ ನನ್ನ ಆಸೆ. ಆಗ್ಬೋದಕ್ಕಂದ? ಹ್ಞೂ ನಮಗೆ ಏನು ಬೇಜಾರಾಗುತ್ತೆ ಹೇಳ, ಮನೆಗೆ ಅಣ್ಕೊಂಡು ನೋಡಲ್ಲ ಅನ್ನೋದು, ಅಪ್ಪ ಅಮ್ಮ ಮಕ್ಳು ನೋಡಲ್ಲ ಅನ್ನೋದ್ರೆ ಬೇರೆ ಬೇಜಾರಾಗ್ಬಿಡುತ್ತೆ. ಭೂಮಿ ಮೇಲೆ ಅಣ್ಣ ತಂಗಿ ಸತ್ತಾಗ ಯಾರು ಕೊಂಡು ಹೋಗ್ತಾರೆ ತೋರಿಸಿ, ಏ ಎಷ್ಟೆಷ್ಟು ಎಷ್ಟೆಷ್ಟು ಬಂಗಾರ ಕೊಂಡು ಹೋಗ್ತಾರೆ ತೋರಿಸಲ್ಲ, ಸಾಯುವಾಗ ಜಾಗ ಸುಟ್ಕೊಂಡು ಬರ್ತಾರೆ. ಹೋಗಪ್ಪ ಮಾಡೋದು
ಮುಂಚೆ ಮಣ್ಣು ಹಾಕೋರು, ಈಗ ಪತ್ರೆ ಹಾಕ್ಬಿಟ್ಟು ಸುಮ್ಮನೆ ಓಡಾಕ್ತಾರೆ.
ಈ ಪತ್ರೆ ಹಾಕ್ತಾರೆ ಈಗ ಸಿಂಪಲ್ ನಿದ್ದೆ ಊಟ ಆದ್ಮೇಲೆ ಮಲ್ಕೊಂತಾನೆ ಅವತ್ತಿನ ಆಯ್ತಾ. ಇನ್ನು ಈರುಳ್ಳಿ ಬೆಲ್ಲ ಶುಂಠಿ ಗೊತ್ತಿರ್ತಕ್ಕಂಥ ನನಗೆ ಈ ಜಲ್ ಸುರಿಯುತ್ತೆ, ಫಿಶ್ ಬರುತ್ತೆ ನಂಗೆ ಅರ್ಧನಲ್ವಾ, ಇದು ಕಟ್ ಮಾಡ್ಕೊಂತಾರೆ ಮುಂದಕ್ಕೆ. ಇದಕ್ಕೆ ಈರುಳ್ಳಿ ಬೆಲ್ಲ ಶುಂಠಿ ಸಣ್ಣ ಟೀ ಥರ ಮಾಡ್ಕೊಂಡು ನಾಲ್ಕು ನಾಲ್ಕು ಚಮಚ ವಾರಕ್ಕೊಂದು ಎರಡು ದಿನ ನೆನಪಿರ್ಲಿ ನಿಮಗೆ, ಅತಿಯಾಗಿ ಬೇಡ ಆಯ್ತಾ. ಇನ್ನು ಜಾಸ್ತಿ ಏನು ಮಾಡ್ಬೇಕು ಅಂದ್ರೆ ಹೆಸರು ಕಾಳು ನೋಡಿದ್ದೀನ ಗೊತ್ತಿರುತ್ತಾ, ಹೆಸರು ಕಾಳು, ಕಡಲೆಕಾಳು, ಹುರುಳಿಕಾಳು ಮೂರು ಹುರ್ಕೊತಾನೆ. ಹುರಿದ್ಬಿಟ್ಟು ಸಣ್ಣ ಮಿಲ್ಲಿ ಹಾಕೋ, ಸ್ವಲ್ಪ ಜಾಸ್ತಿ ಉರಿ, ಯಾಕಂದ್ರೆ ಅಂದ್ರೆ ಬೇದಿ ಮಾಡ್ಕೊತಾನೆ. ಹಂಗೆ ನಿಂಗೆ ಬೇದಿ ಮಾಡ್ಕೊತಾನೆ ಅಂತ ಆದರೆ ಸ್ವಲ್ಪ ರಾಗಿ ಸರಿ ಮಾಡ್ಕೊ, ದಿನ ಕೊಡ್ಬೇಕು. ಹಿಂಗೆ ನಿಂಗೆ ಬರ್ತಾನೆ ನಂತರ ಮಾವು ಥರ ಮತ್ತೆ ಇವತ್ತು ಹಾಂ
ಹಾರ್ಟು ಮತ್ತು ಲಂಗ್ಸ್ ಪ್ರಾಬ್ಲಮ್ ಇದೆ ಅಂತೇಳಿ ಹಾಸ್ಪಿಟ್ಲಲ್ಲಿ ಕರ್ಕೊಂಡೋಗಿ ಬದುಕೋದೇ ಕಷ್ಟ, ಬದುಕೋದಿಲ್ಲ ಅಂತ ಹೇಳಿದರು.
ಅಲ್ಲಿ ಕಾಣಂಗಿರಿ, ಜನ ಕಾಣಂಗಿರಿ, ಬಂದು ಕಸ್ಟಮರು ಯಾವನ್ ಕೆಟ್ಟ ಕಣ್ಣು ಒಳ್ಳೆ ಕಣ್ಣು ಕಾಣ್ಬೇಕು ಹಿಂಗೆ ಇದ್ರಿಗೆ.
ಅವಾಗ ರಾತ್ರಿ ಸುಮಾರು ಒಂದು ಗಂಟೆಯಲ್ಲಿ ಎಚ್ಚರಿಕೆಯಾಗಿ ಆ ಆ ತಾಯಿನ ಫೋಟೋ ಮುಂದೆ ನಾವು ಭಾಳ ಮನಸಾರೆ ಬೇಡ್ಕೊಂಡ್ವಿ.
ಅವು ಜಾತಿ ಗೀತಿ ಬಚ್ಚಿಕ್ಬಾರ್ದು, ಎದುರು ಕಾಣ್ಬೇಕು ಹಿಂಗೆ. ಯಾವನ ಬಂದು ಹಿಂಗೆ ನೋಡಿದ್ರೆ ಎಲ್ಲ ಹತ್ರ ಹೋಗ್ಬಿಡ್ತಾನೆ.
ಫೋನ್ ಫೋನಲ್ಲಿ ನೋಡಿದ್ರಾ?
ಗಡಿಯಾರ ಇಟ್ಟಂಗಿದೆ.
ಹಾಂ, ನಾವು ನೋಡಿ ನೋಡ್ತಾ ಇರ್ತಿದ್ವಿ ಯಾವಾಗಲೂ, ಯೂಟ್ಯೂಬಲ್ಲಿ ನೋಡ್ತಾ ಇರ್ತೀವಿ.
ಹಾಂ, ಮೊಬೈಲಲ್ಲೇ. ಹ್ಞೂ.
ಆಮೇಲೆ ಆ ತಾಯಿ ಫೋಟೋ ಮುಂದೆ ನಾನು ರಾತ್ರಿ ಒಂದು ಗಂಟೆಯಲ್ಲಿ ಭಕ್ತಿಯಿಂದ ಮನಸಾರ ಬೇಡ್ಕೊಂಡು, ಬೆಳಗ್ಗೆ ವರ್ಷದಿಗೆ ಏನಾದರೂ ಒಂದು ಶುಭ ವಾರ್ತೆ ಕಲ್ಪಿಸ್ಕೊಡಮ್ಮ ತಾಯಿ, ಅವರಿಗೆ ಏನು ನೋಡೋರಿಲ್ಲ ಹಿಂದೆ, ಏನಾದರೂ ಶುಭವಾರ್ತೆ ಗೊತ್ತಾಗ್ಲಿ ಅಂದಮೇಲೆ ಬೆಳಿಗ್ಗೆ ಎದ್ದ ತಕ್ಷಣ ಮತ್ತೆ ಎಲ್ಲ ಸ್ವಲ್ಪ ಉತ್ತಮ ಆಗಿದ್ದಾರೆ ಅಂದರು.
ಹೈದರಾಬಾದಿಂದ ಏನು ಸಮಾಚಾರ? ಏನಾಗಿತ್ತು?
ಆಮೇಲೆ ಅವ್ರ ಮುಖಾಂತರ ಬೇರೆ ಒಬ್ಬ ವೈದ್ಯರು ಪರಿಚಯ ಆದರು.
ಚಾ ಕುಡಿತೀರಾ?
ಈಗ ಸ್ವಲ್ಪ ಮನೆಗೆ ಡಿಸ್ಚಾರ್ಜ್ ಆಗಿ ಬಂದಿದ್ದಾರೆ. ಸೊ ಅವ್ರು ಇನ್ನೂ ನೋವು ನರಳಲ್ಲಿ ನರಳ್ತಿದ್ದಾರೆ. ಆ ತಾಯಿ ಆಶೀರ್ವದಿಸಲಿ ಅಂತೇಳಿ ಇವತ್ತಿಲ್ಲಿ ಬಂದು ಬೇಡ್ಕೊಳಕ್ ಬಂದಿದ್ದೆ.
ಯಾವ ತಮ್ಮದು?
ನಮ್ಮ ಚನ್ನಗಿರಿ ತಾಲೂಕು ನಲ್ಲೂರು.
ಪಕ್ಕ ದೂರನೇ ಬಂದಿರಾ? ಅಬ್ಬಬ್ಬಬ್ಬಬ್ಬಬ್ಬಬ್ಬ, ಇರುವಾಜ ಕಾಲ ಬಂದಿದ್ದ ನಾನು ಲಕ್ಕಿಯಿಂದ ಸಾಮರುಜ್ಜಿ ಬೇಡ್ಕೊಳ್ಳಿ, ಮಕ್ಕಳಾಗ್ತದೆ. ಅದನ್ನ ಹೇಳಿದ್ ಮಕ್ಕಳಾಗ್ತದೆ, ಹೋಗಿ ಯಂತ್ರ ಹಾಕೊಳ್ಳಿ ಅಂದ.
ಹೋಗು ಹೋಗು, ಮುಂದಕ್ಕೆ ಹೋಗು. ಅವ್ರು ಬಂದ ಬಂದ ಹೋಗು.
ಅಲ್ಲಿ ತಾಯಿ ತಂಗಿ
ಇಲ್ಲ.
ಅಲ್ಲ, ಅಲ್ಲೇ ಹ್ಯಾಂಡಿಕ್ಯಾಪ್ಟರ್ ಇಬ್ರು ಯಾರಿದ್ದೀರಾ? ಹ್ಯಾಂಡಿಕ್ಯಾಪ್ ಮಕ್ಕಳು ಹಾಂ, ಅಲ್ಲಿ ಹ್ಯಾಂಡಿಕ್ಯಾಪ್ ಮುಗಿತಾರೆ ಎಲ್ಲದು. ಬಾ ತಂಗಿ, ಬಾಲಿ ತಂಗಿ, ಬಾಲಿ ಮಗ ಮಗ ಮಗಳ ಅಲ್ಲಿ ನಾನು ಬರ್ತೀನಿ, ಬಾಲಿ ಬಾಯ್ ಬಾಯ್ ಮಗಳ ಬಾಲಿ. ಯಾವ ತಂಗಿ ನಿಂದು? ಅವ್ವ ಹುಬ್ಬಳ್ಳಿ ಏನ್ರೇ? ಬಾ ಬರ್ರಿ ಒಬ್ಬರೇ ಬರ್ರಿ, ಇಬ್ರು ಬರ್ರಿ, ಇಬ್ರು ಬರ್ಲಿ. ಅತ್ತಂಗಾರ ಏನ್ರಿ ನೀವು? ಅಕ್ಕ ತಂಗಿರ ಅಣ್ಣ ಮಾಡ್ಕೊರ್ರಿ ನನ್ನ.
ಓಕೆ, ಸೈಡು.
ಬರ್ರಿ ಬರ್ರಿ ಬರ್ರಿ, ಹೇಳಿದ್ ಮಾಡ್ರಿ ಅವರೇ, ಆಯ್ತೇನ್ರಿ? ಉತ್ತು ಮಣ್ಣು ಹಾಲು ಬೇಯಿಸ ಬಚ್ಬೇಕು ಅದಾ. ಬಾಯ್ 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 ಬಾಯ್
ಅದನ್ನೆಲ್ಲ ಇದು ಮಾಡಿ
ಬಾಯ್ ಬಾಯ್, ಜಾಗ ಬಿಡಿ, ಜಾಗ ಬಿಡಿ, ಚೇತಾಕ ಜಾಗ ಬಿಡಮ್ಮ. ಲಕ್ಕ್ಯ ಇಲ್ಲೇ ಹೆಂಗ್ ಆಡ್ತಿ, ಇಲ್ಲೇ ಬಿದ್ದು ಹೋಗ್ತು ಸುಮ್ ಕುತ್ಕ.
ಸೆರೆಲಾಕ್ ಮಾಡ್ತೀವಲ್ಲ,
ಏನ್ ನೋಡಿದ್ರೆ ಬಂದಂಗ ಆಡ್ಬಿಡಿ. ಹುಬ್ಳಿಯಿಂದ ಇಲ್ಲೇ ಐತೆ, ನೆನ್ನೆ ಬಂದಾರ ಆಲ್ಟಾಗ್ಯಾರ, ನಾನು ಸಿಕ್ಕಿಲ್ಲ ಅಂತ
ಎಲ್ಲ ಉರಿ ಉರಿಬೇಕದನ್ನ ಸೇಮ್ ಸೆರೆಲಾಕ್.
ಕಟ್ಟಿರಾ? ತೊಳಿ ನೀವು ಈ ಕಡೆ ಬಂದ್ಬಿಡಿತೀನಿ ನಿಮಗೆ, ಆಯ್ತಾ?
ಸಿಂಪಲ್ ಆಗಿ ಹೇಳ್ಬೇಕಂದ್ರೆ ಸೆರೆಲಾಕ್ ಅಂದ್ರೆ
ನಮ್ಗೆ ನಾನು ಬರ್ತೀನಿ. ಹಾಂ,
ಈ ಕಡೆ ಬರಮ್ಮ ಅಮ್ಮ ಅಮ್ಮ ಇವ ನೀನು ಬೀಳಬೇಡ, ಬೈಸ್ಕೊಂತಿದ್ದಿ
ಎಲ್ಲಿದ್ದಾನೆ ಅವರು? ಯಾರು ಬನ್ನಿ ಮಾತು ಬರ್ತೀನಿ ನಾನು. ಆ ತಾಯಿನ ಪಕ್ಕ ನಿಮ್ಮ ತಾಯಿನದು?
ಹೇಳಿದ್ವಿ. ಈ ಕಡೆ ಬಾಪ, ನೀ ಆಶೀರ್ವಾದ ತಗೊಂಡ ನೀ ಈ ಕಡೆ ಬಾ, ಈ ಕಡೆ ಬರ್ರಿ, ಈ ಕಡೆ ಬರ್ರಿ, ಈ ಕಡೆ ಬರ್ರಿ, ಈ ಕಡೆ ಬರ್ರಿ.
ನಿಮಿಷ ಬಂದೆ ಅಮ್ಮ, ಬೇಜಾರ ಕಳಿಸ್ಬಿಡ್ತೀನಿ ಮಕ್ಕಳ.
ಏನಿಲ್ಲ, ಈ ಕಡೆ ಬಾ ಅಮ್ಮ. ಅದನ್ನೇ ಅವ್ರು ಮೊದಲು ಹೇಳ್ತಾರೆ.
ಮಾತಾಡೋಣ, ಬಿಟ್ಟು
ಒಂದು ನಿಮಿಷ. ಹಾಂ,
ರಮಣ.
ಹಾಂ, ಕುತ್ಕೊಮ್ಮ ಇಲ್ಲಿ.
ಅಲ್ಲಿ ಕೂತ ಸ್ವಲ್ಪ ಸರಿಯಪ್ಪ,
ಅಮ್ಮ ಲಕ್ಕೇನೆ ಬಂದಂಗೆ ಆಡ್ತಾರೆ. ಹೋಗಿ ನೆನ್ನೆ ಬಂದ್ರೆ ಕಣಮ್ಮ ಅವ್ರು ಮುಗ್ಗುಡ್ಕೊಂಡು ನೆನ್ನೆ ಬಂದಾರ, ನಾನು ಇರ್ಲಿಲ್ಲ ನೆನ್ನೆ. ನೆನ್ನೆ ಬಂದು ಕಾಯ್ತಾರ ಅವರು. ತಡ್ರಿ, ಹಂಗೆ ಆಡ್ಬೇಡ್ರಿ. ಏನಂಗೆ ಆಡ್ತೀರ? ನಾನು ಹೇಳಿದ್ರೆ ಚಿಕ್ಕಮಗಳೂರು, ಈ ಕಡೂರು, ಸಾಗರಪ್ಪನವ್ರು ಹಿಂಗೆ ಆಡ್ತಾರೆ. ಲಕ್ಕೆ ಇಲ್ಲೇ ಅಮ್ಮ ಮಾರು ಹದಿನೈದು ಕಿಲೋಮೀಟರ್ ಆಗುತ್ತೆ, ಯಾಕೆ ಹಂಗೆ ಆಡ್ತೀಯ ಹಾಂ ಅದಾ ನೋಡಿ, ಇದನ್ನ ತೀರ್ಥ ನೋಡಿ, ಇದು ಕೇಳಿ ತೀರ್ಥ ಈ ಕಡೆ ಈ ಕಡೆ ಈ ಕಡೆ ಕೂಗಾಡ್ಬಿಡಿ ನೋಡಿ, ಹೆಂಗೆ ಕೂಗಾಡ್, ಈ ಕಡೆ ಈ ಕಡೆ ಕೂಗಾಡ್ತಾರೆ. ಇದು ತಿರ್ಗ ಕಾಯ ನೋಡಿಬೇಕಾರೆ ಹೆಂಗ್ ಆಡ್ತಾರೆ ಅಂತ ಅಲ್ವಾ?
ಸರಿ, ಒಳಗೆ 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 ಬಾರ.
ಸಂಬಳ ಕೇಳ್ಕೊಂಬಂದು ನಾಯಕ ಆದಂಗೆ ಕಾಯ್ತೀವಿ ಅಲ್ವಾ? ಯಾವ್ದಾದ್ರು ಆಫೀಸ್.